ಪಿತೃಪಕ್ಷವು ನಮ್ಮ ಪೂರ್ವಜರಿಗೆ ಸಂಬಂಧಿಸಿದ ಅವಧಿಯಾಗಿದೆ. ಈ ಅವಧಿಯಲ್ಲಿ ಪಿತೃಗಳು ಸ್ವರ್ಗದಿಂದ ಕುಟುಂಬದ ಸದಸ್ಯರನ್ನು ಆಶೀರ್ವಾದ ಮಾಡೋದಕ್ಕೆ ಭೂಮಿಗೆ ಬರ್ತಾರೆ ಅಂತ ನಂಬಿಕೆ. 2025 ಪಿತೃಪಕ್ಷದ ಸಮಯದಲ್ಲಿ ಪಿತೃಗಳು ಭೂಮಿಗೆ ಬರುವ ಮುನ್ನ ನಾವು ಮನೆಯಲ್ಲಿ ಈ ವಸ್ತುಗಳನ್ನು ಮೊದಲು ಮನೆಯಿಂದ ಹೊರಹಾಕಬೇಕು. ಆ ವಸ್ತುಗಳು ಯಾವುದು ಅಂತ ನೋಡೋಣ. ಹಬ್ಬಗಳನ್ನು ಮಾಡೋದು ಮರೆತರು ಅಥವಾ ಮಾಡೋಕ್ಕೆ ಸಾಧ್ಯ ಆಗಲಿಲ್ಲ ಅಂದ್ರೂ ಪರವಾಗಿಲ್ಲ, ಪಿತೃಪಕ್ಷದಲ್ಲಿ ಪಿತೃ ಕಾರ್ಯಗಳನ್ನು ತಪ್ಪದೇ ಮಾಡಬೇಕು ಅಂತ ಹೇಳ್ತಾರೆ. ಯಾಕೆಂದರೆ ಪಿತೃದೇವತೆಗಳನ್ನು ಸಂತೃಪ್ತಿ ಪಡಿಸಿದ್ದೇ ಆದರೆ ನಾವು ಜೀವನದಲ್ಲಿ ಎಷ್ಟೇ ಕಷ್ಟಗಳು ಬಂದರೂ ಅದನ್ನೆಲ್ಲ ಎದುರಿಸುವ ತಾಕತ್ತು ನಮಗೆ ಪಿತೃಗಳಿಂದ ಲಭಿಸುತ್ತೆ. ಅವರ ಆಶೀರ್ವಾದ ಹೊಂದಿದ್ರೆ ಜೀವನದಲ್ಲಿ ಖಂಡಿತವಾಗ್ಲೂ ಸಂತೃಪ್ತಿಯಿಂದ, ಸಂತೋಷದಿಂದ ಜೀವನವನ್ನು ಮುನ್ನಡೆಸ್ಕೊಂಡು ಹೋಗ್ಬೋದು. ಇನ್ನು ಪಿತೃಗಳ ಕೋಪಕ್ಕೆ ನಾವು ಗುರಿಯಾದರೆ ಮನೆಯಲ್ಲಿ ಯಾವುದೇ ಅಭಿವೃದ್ಧಿ ಅನ್ನೋದು ಆಗೋದಿಲ್ಲ, ಸಂತಾನ ಭಾಗ್ಯ ಲಭಿಸೋದಿಲ್ಲ, ಅಥವಾ ಮನೆಯಲ್ಲಿ ಎಲ್ಲ ಕೆಲಸಗಳಿಗೂ ಅಡೆತಡೆ ಅನ್ನೋದು ಆಗ್ತಾನೆ ಇರುತ್ತೆ. ಆದ್ದರಿಂದ ಪಿತೃದೇವತೆಗಳ ಸಂತೃಪ್ತಿ ಪಡಿಸೋದು, ಅವರಿಗೆ ಕಾಲ ಕಾಲಕ್ಕೆ ಈ ಒಂದು ಪಿತೃ ಕಾರ್ಯಗಳನ್ನು ನೆರವೇರಿಸೋದು ಬಹಳ ಬಹಳ ಮುಖ್ಯವಾಗುತ್ತೆ. ಈ ವರ್ಷ ನಮಗೆ ಪಿತೃಪಕ್ಷ ಸೆಪ್ಟೆಂಬರ್ 7ರಿಂದ ಶುರುವಾಗಿ ಸೆಪ್ಟೆಂಬರ್ 21ರವರೆಗೂ ಇರುತ್ತೆ. ವರ್ಷದಲ್ಲಿ ನಾವು ನಮ್ಮ ಗತಿಸಿದ ಪಿತೃಗಳಿಗೆ ಒಂದು ಕಾರ್ಯವನ್ನು ಮಾಡೋದಕ್ಕೆ ಮರ್ತಿದ್ರೆ ಅಥವಾ ಅವರು ಸತ್ತ ದಿನ ತಿಥಿ ನಮಗೆ ನೆನಪಿಲ್ಲ ಅಂತ ಹೇಳಿದ್ರೆ ಈ ಒಂದು ಪಿತೃಪಕ್ಷದಲ್ಲಿ ಆ ಒಂದು ಕಾರ್ಯಗಳನ್ನು ತಪ್ಪದೇ ಮಾಡಿ ಮುಗಿಸ್ಬೇಕು. ಭಾದ್ರಪದ ಮಾಸದಲ್ಲಿ ನಮಗೆ ಪಿತೃಪಕ್ಷ ಪ್ರಾರಂಭ ಆಗುತ್ತೆ. ಪಿತೃಪಕ್ಷದಲ್ಲಿ ಪಿತೃಗಳು ತಮ್ಮ ಕುಟುಂಬದ ಸದಸ್ಯರನ್ನು ನೋಡೋದಕ್ಕೆ, ಅವರಿಗೆ ತಮ್ಮ ಆಶೀರ್ವಾದವನ್ನು ನೀಡೋದಕ್ಕೆ ಭೂಮಿಗೆ ಬರ್ತಾರೆ. ಈ ಕಾರಣಕ್ಕಾಗಿ ನಮ್ಮ ಧರ್ಮದಲ್ಲಿ ಪಿತೃಪಕ್ಷಕ್ಕೆ ಹೆಚ್ಚಿನ ಮಹತ್ವವನ್ನು ನೀಡ್ತೀವಿ. ಪಿತೃಗಳು ಸ್ವರ್ಗದಿಂದ ಭೂಮಿಗೆ ಬರ್ತಾರೆ ಅನ್ನುವ ಕಾರಣಕ್ಕಾಗಿ ಅವರು ಕುಟುಂಬದ ಸದಸ್ಯರನ್ನು ಅವರನ್ನು ನೆನಪಿಸ್ಕೊಳ್ತಾರೆ ಮತ್ತು ಅವರಿಗೆ ಪೂಜೆಯನ್ನು ಸಲ್ಲಿಸ್ತಾರೆ. 2025ರಲ್ಲಿ ಪಿತೃಪಕ್ಷ ನಮಗೆ ಸೆಪ್ಟೆಂಬರ್ 7ರಿಂದ ಪ್ರಾರಂಭ ಆಗ್ತಾ ಇದೆ. ಈ ಸಮಯದಲ್ಲಿ ನಾವು ಕೆಲವೊಂದು ವಸ್ತುಗಳನ್ನು ಮನೆಯಲ್ಲಿ ಇಟ್ಟುಕೊಳ್ಬಾರ್ದು. ಪಿತೃಪಕ್ಷದ ಸಮಯದಲ್ಲಿ ಈ ವಸ್ತುಗಳನ್ನು ಮನೆಯಲ್ಲಿದ್ದರೆ ಅನಾಹುತ ಅಥವಾ ಅಪಚಾರ ತಪ್ಪಿದ್ದಲ್ಲ. ಈ ಸಮಯದಲ್ಲಿ ಮನೆಯನ್ನು ಸ್ವಚ್ಛವಾಗಿ ಇಟ್ಕೋಬೇಕು. ಮನೆಯಲ್ಲಿನ ಎಲ್ಲ ರೀತಿಯ ಕಸವನ್ನು, ಕೊಳಕನ್ನು ಹೊರಹಾಕಬೇಕು. ಪಿತೃಪಕ್ಷದ ಸಮಯದಲ್ಲಿ ನಮ್ಮ ಮನೆ ಆದಷ್ಟು ಸ್ವಚ್ಛವಾಗಿರಬೇಕು, ಇದನ್ನು ಗಮನದಲ್ಲಿಟ್ಕೋಬೇಕು. ಈ ರೀತಿ ಪಿತೃಪಕ್ಷ ಆರಂಭವಾಗೋದಕ್ಕೂ ಮುನ್ನ ಮನೆಯ ಕಸವನ್ನು ಹೊರಗಡೆ ಹಾಕೋದ್ರಿಂದ ಪಿತೃಗಳು ನಮ್ಮ ಮೇಲೆ ಸಂತುಷ್ಟರಾಗ್ತಾರೆ, ನಮ್ಮನ್ನು ಆಶೀರ್ವದಿಸ್ತಾರೆ. ಪಿತೃಪಕ್ಷದ ಸಮಯದಲ್ಲಿ ಮನೆಯು ಕಸದಿಂದ ತುಂಬಿಕೊಂಡಿದ್ರೆ ಅದು ಮನೆಗೆ ನಕಾರಾತ್ಮಕ ಶಕ್ತಿಯನ್ನು ಆಹ್ವಾನ ಮಾಡುತ್ತೆ. ಈ ಸಮಯದಲ್ಲಿ ಮನೆಯ ಮುಂದೆ ಯಾವುದೇ ಕೊಳಕು ಇರಬಾರ್ದು. ಮನೆಯ ಮುಖ್ಯ ದ್ವಾರದಲ್ಲಿ ಕೊಳಕು ಇಡುವುದರಿಂದ ದೇವರು, ದೇವತೆಗಳು ಮತ್ತು ಪಿತೃಗಳು ನಮ್ಮ ಮೇಲೆ ಕೋಪಿಸ್ಕೊಳ್ತಾರೆ ಅಂತ ಹೇಳ್ಬೋದು. ಅಂತಹ ಪರಿಸ್ಥಿತಿಯಲ್ಲಿ ನಾವು ಮನೆಯ ಮುಖ್ಯದ್ವಾರದ ಮುಂದೆ ಉಪಯುಕ್ತವಲ್ಲದ ಮತ್ತು ಹಾನಿಗೊಳಗಾದ ಯಾವುದೇ ವಸ್ತುವನ್ನು ಇಟ್ಕೊಳ್ಳದೆ ಅದನ್ನು ತಕ್ಷಣ ತೆಗೆದು ಹಾಕಿ ಮತ್ತು ಪಿತೃಪಕ್ಷದ ಸಮಯದಲ್ಲಿ ಮನೆಯ ಅಂಗಳ ಮತ್ತು ಮುಖ್ಯ ದ್ವಾರದಲ್ಲಿ ಸ್ವಚ್ಛತೆಯನ್ನು ಕಾಪಾಡ್ಕೋಬೇಕು. ನಾವು ಮನೆಯಲ್ಲಿ ಬಳಸುವ ಪಾತ್ರೆಗಳು ತುಂಡಾಗಿದ್ದರೆ ಅಥವಾ ಅದು ಬಿರುಕು ಬಿಟ್ಟಿದ್ರೆ ಅಂತಹ ಪಾತ್ರೆಗಳನ್ನು ಪಿತೃಪಕ್ಷ ಆರಂಭವಾಗುವ ಮೊದಲು ಮನೆಯಿಂದ ಹೊರಗಡೆ ಹಾಕಬೇಕು. ಪಿತೃಪಕ್ಷದ ಸಮಯದಲ್ಲಿ ಇಂತಹ ಪಾತ್ರೆಗಳು ಮನೆಯಲ್ಲಿದ್ದರೆ ಅದು ಮನೆಯ ಸಂತೋಷ, ಸಮೃದ್ಧಿಯ ಮೇಲೆ ಅಡ್ಡ ಪರಿಣಾಮವನ್ನು ಬೀರಬಹುದು ಅಂತ ನಂಬಿಕೆ. ಇದರಿಂದ ಆ ವ್ಯಕ್ತಿಯು ಸಾಕಷ್ಟು ಸಮಸ್ಯೆಗಳನ್ನು ಎದುರಿಸಬೇಕಾಗತ್ತೆ. ಯಾವ ಮನೆಯ ಮೇಲೆ ಪಿತೃಗಳ ಆಶೀರ್ವಾದ ಇರುತ್ತೋ ಆ ಮನೆಯಲ್ಲಿ ಯಾವಾಗಲೂ ಸಂತೋಷ, ಸಮೃದ್ಧಿ ನೆಲೆಯಾಗಿರುತ್ತೆ. ಆದ್ದರಿಂದ ಮುರಿದ ಅಥವಾ ತೂತು ಬಿದ್ದ ಪಾತ್ರೆಗಳನ್ನು ಮನೆಯಿಂದ ಹೊರಗಡೆ ತಕ್ಷಣ ಹಾಕಬೇಕು. ಇನ್ನು ಮನೆಯಲ್ಲಿ ನಾವು ತಪ್ಪಿಯೂ ಮುರಿದ ಅಥವಾ ತುಂಡಾದ ದೇವರ ವಿಗ್ರಹಗಳನ್ನು ಇಟ್ಕೊಳ್ಬಾರ್ದು. ಮನೆಯಲ್ಲಿ ಮುರಿದ ಅಥವಾ ದೇವರ ವಿಗ್ರಹ ಮತ್ತು ಫೋಟೋಗಳನ್ನು ಇಟ್ಕೊಳ್ಳೋದು ಅಶುಭ ಅಂತ ಪರಿಗಣಿಸಲಾಗಿದೆ. ಮುರಿದ ಅಥವಾ ಹಾಳಾದ ದೇವರ ವಿಗ್ರಹ ಅಥವಾ ಫೋಟೋಗಳನ್ನು ಪೂಜಿಸೋದ್ರಿಂದ ದೇವರ ಕೋಪಕ್ಕೆ ಗುರಿಯಾಗಬೇಕಾಗತ್ತೆ. ಜೀವನದಲ್ಲಿ ಅನೇಕ ಸಮಸ್ಯೆಗಳು ಸಹ ಸೃಷ್ಟಿಯಾಗುತ್ತೆ. ಇದು ನಮ್ಮ ಮೇಲೆ ಪಿತೃಗಳು ಕೂಡ ಕೋಪಿಸಿಕೊಳ್ಳಲು ಕಾರಣವಾಗಬಹುದು. ಹಾಗಾಗಿ ಪಿತೃಪಕ್ಷ ಆರಂಭವಾಗೋದಕ್ಕೂ ಮುನ್ನ ಮನೆಯಲ್ಲಿರುವ ಮುರಿದ ಅಥವಾ ಹಾಳಾದ ದೇವರ ವಿಗ್ರಹ, ಫೋಟೋಗಳನ್ನು ಸಹ ಹೊರಗಡೆ ಹಾಕಬೇಕು. ಪಿತೃಪಕ್ಷದ ಸಮಯದಲ್ಲಿ ಮನೆಯಲ್ಲಿರುವ ಗಿಡಗಳ ಬಗ್ಗೆ ಕಾಳಜಿಯನ್ನು ವಹಿಸಬೇಕು. ನಮ್ಮ ಮನೆಯಲ್ಲಿರುವ ತುಳಸಿ ಗಿಡವಾಗಿರಬಹುದು ಅಥವಾ ಬೇರೆ ಯಾವುದೇ ಗಿಡವಾಗಿರಬಹುದು, ಅದು ಒಣಗಿ ಹೋಗಿದ್ರೆ ಅದನ್ನು ಪಿತೃಪಕ್ಷ ಆರಂಭವಾಗುವ ಮುನ್ನ ಮನೆಯಿಂದ ತೆಗೆದು ಹಾಕಬೇಕು. ಮನೆಯಲ್ಲಿ ಒಣಗಿದ ಗಿಡಗಳನ್ನು ಇಟ್ಕೊಳ್ಳೋದ್ರಿಂದ ಅದು ನಕಾರಾತ್ಮಕತೆಯನ್ನು ಹರಡುತ್ತೆ. ಇಂತಹ ಒಣಗಿದ ಗಿಡಗಳು ಮನೆಯಲ್ಲಿ ಹಣಕಾಸಿನ ಸಮಸ್ಯೆಗಳನ್ನು ಸಹ ಸೃಷ್ಟಿ ಮಾಡಬಹುದು. ಸೆಪ್ಟೆಂಬರ್ 7ರಿಂದ ಸೆಪ್ಟೆಂಬರ್ 21ರವರೆಗೆ ನಮಗೆ ಪಿತೃಪಕ್ಷ ಇರುತ್ತೆ. ಈ ಸಮಯದಲ್ಲಿ ವಸ್ತ್ರದಾನ, ಅನ್ನದಾನ ಅಥವಾ ಸ್ವಯಂಪಾಕ ದಾನವನ್ನು ಮಾಡೋದ್ರಿಂದ ಗತಿಸಿದ ಪೂರ್ವಿಕರ ಸಂತೃಪ್ತಿಯನ್ನು ಉಂಟು ಮಾಡಿ ಅದು ನಮ್ಮ ಮನೆಯ ಅಭಿವೃದ್ಧಿಗೆ ಕಾರಣವಾಗುತ್ತೆ. ಅವರಿಂದ ನಮಗೆ ಸಂಪೂರ್ಣವಾದ ಆಶೀರ್ವಾದನೂ ಸಹ ಲಭಿಸುತ್ತೆ. ಈ ಪಿತೃಪಕ್ಷದಲ್ಲಿ ಆಲ್ಕೋಹಾಲ್, ನಾನ್ ವೆಜ್ಜನ್ನು ಆದಷ್ಟು ತ್ಯಜಿಸಬೇಕು. ಹೊಸ ಬಟ್ಟೆ, ಹೊಸ ಕಾರು, ಹೊಸ ಮನೆಯನ್ನು ಕೊಂಡ್ಕೋಬಾರ್ದು. ಯಾವುದೇ ಶುಭ ಕಾರ್ಯಗಳನ್ನು ಸಹ ಮಾಡಬಾರ್ದು. ಜೊತೆಗೆ ಹೇರ್ ಕಟ್ಟು, ಟ್ರಿಮ್ಮಿಂಗು ಸಹ ಈ ಸಮಯದಲ್ಲಿ ನಿಷಿದ್ಧ. ಆದ್ದರಿಂದ ಪಿತೃಪಕ್ಷ ಶುರುವಾಗೋದಕ್ಕಿಂತ ಮುಂಚೆ ಈ ಒಂದು ವಿಚಾರಗಳನ್ನು ಗಮನದಲ್ಲಿ ಇಟ್ಕೊಂಡು ಮನೆಯನ್ನು ಶುಚಿಯಾಗಿ ಇಟ್ಕೋಬೇಕು. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.